ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಹೇಳೋಕೆ ಹೊರಟಿರುವ ಕತೆ ಲೋಕವ ಕಾಯುವ ದೇವರಾದ ಪರಮೇಶ್ವರ ಮತ್ತು ಶ್ರೀಕೃಷ್ಣರ ದೇವರ ನಡುವೆ ನಡೆದಂತಹ ಯುದ್ಧದ ಬಗ್ಗೆ. ಪರಮೇಶ್ವರ ಮತ್ತು ಶ್ರೀಕೃಷ್ಣರ ನಡುವೆ ನಡೆದಂತಹ ಯುದ್ಧಕ್ಕೆ ಕಾರಣನಾದವನು ಒಬ್ಬ ರಕ್ಕಸ. ಅವನೇ ಅಸುರರಾಜ ಬಾಣಾಸುರ. ಬಾಣಾಸುರನು ಬಾಲ್ಯದಿಂದಲೇ ಮಹಾನ್ ಶಿವಭಕ್ತನಾಗಿದ್ದನು. ಶಿವದೇವರ ಬಳಿ ಬಂದು ಒಂದು ವರವನ್ನು ಪಡೆಯುವ ಸಲುವಾಗಿ ಒಂದು ಘೋರ ತಪಸ್ಸನ್ನು ಆಚರಿಸುತ್ತಾನೆ. ಇವನ ಕಠಿಣ ತಪಸ್ಸನ್ನು ಮೆಚ್ಚಿದ ಶಿವನು ಇವನ ಎದುರು ಪ್ರತ್ಯಕ್ಷನಾಗುತ್ತಾನೆ. ನಿನಗೇನು ವರ ಬೇಕು ಎಂದು ದೇವನು ಕೇಳಿದಾಗ ಬಾಣಾಸುರನು ತನಗೆ 1000 ಶಕ್ತಿಶಾಲಿ ತೋಳುಗಳನ್ನು ಕರುಣಿಸು ಮತ್ತು ನನಗೆ ತೊಂದರೆಯಾದಾಗ ನೀನು ಬಂದು ರಕ್ಷಣೆ ನೀಡಬೇಕು ಎಂದು ಕೇಳಿಕೊಳ್ಳುತ್ತಾನೆ. ಶಿವದೇವರು ಕೂಡ ಅದಕ್ಕೆ ಒಪ್ಪಿ ತಥಾಸ್ತು ಎಂದು ವರವನ್ನು ನೀಡುತ್ತಾರೆ. ಹೀಗೆ ಬಾಣಾಸುರನು 1000 ತೋಳುಗಳನ್ನು ಪಡೆದು ಶಕ್ತಿಶಾಲಿಯಾದನು. ಅವನ ತೋಳುಗಳು ಒಂದು ಸೈನ್ಯಕ್ಕೆ ಸಮನಾಗಿತ್ತು. ಶಿವದೇವರಿಂದ ವರವನ್ನು ಪಡೆದ ನಂತರ ಬಾಣಾಸುರನು ಅಹಂಕಾರದಿಂದ ಮೆರೆದ. ಸಿಕ್ಕ ಸಿಕ್ಕವರ ಮೇಲೆಲ್ಲ ಆಕ್ರಮಣ ಮಾಡಿ ಹಿಂಸಿಸಿದ. ಅವನ ಅಹಂಕಾರ ಎಷ್ಟಿತ್ತೆಂದರೆ ಅವನು ಕೊನೆಗೆ ಕೈಲಾಸಕ್ಕೂ ಆಕ್ರಮಣ ಮಾಡಿದ. ಇದರಿಂದ ಕೋಪಗೊಂಡ ಶಿವನು ನಿನ್ನ ಅಂತ್ಯ ಸಮೀಪಿಸುತ್ತಿದೆ ಎಂದು ಎಚ್ಚರಿಕೆಯನ್ನು ನೀಡುತ್ತಾನೆ. ಹೀಗೆ ದರ್ಪದಿಂದ ಮೆರೆದಾಡುತ್ತಿದ್ದ ಬಾಣಾಸುರನ ಬಾಳಿನಲ್ಲಿ ಮತ್ತೊಂದು ಘಟನೆ ನಡೆಯುತ್ತದೆ. ಅದೇ ಅವನ ಅಹಂಕಾರದ ವಿನಾಶಕ್ಕೆ ಕಾರಣವಾಗುತ್ತದೆ. ಅದು ಆತನ ಪುತ್ರಿಯ ಪ್ರೇಮ. ಬಾಣಾಸುರನಿಗೆ ಸುಂದರಿಯಾದ ಪುತ್ರಿಯೊಬ್ಬಳಿದ್ದಳು. ಅವಳೇ ಉಷಾ. ಈ ಉಷೆಯ ಕನಸಿನಲ್ಲಿ ಪ್ರತಿದಿನ ಓರ್ವ ಸುಂದರ ರಾಜಕುಮಾರ ಬರುತ್ತಿದ್ದನು. ಕನಸಿನಲ್ಲಿ ಆತನನ್ನು ಕಂಡು ಆ ಚೆಲುವನನ್ನೇ ಪ್ರೀತಿಸಲು ಆರಂಭಿಸಿದಳು. ತನ್ನ ಈ ಕನಸು ಮತ್ತು ಪ್ರೇಮದ ಬಗ್ಗೆ ಉಷಾ ತನ್ನ ದಾಸಿಯಾದ ಚಿತ್ರಲೇಖಳಿಗೆ ತಿಳಿಸುತ್ತಾಳೆ. ಚಿತ್ರಲೇಖೆಗೆ ಮಾಯಾವಿದ್ಯೆಯ ಅರಿವಿದ್ದು ಅವಳು ಉಷೆ ಕನಸಿನಲ್ಲಿ ಕಂಡ ರಾಜಕುಮಾರನ ಚಿತ್ರವನ್ನು ಬಿಡಿಸಿದಳು. ಅದನ್ನು ನೋಡಿದ ಉಷಾ ತನ್ನ ಕನಸಿನಲ್ಲಿ ಕಂಡ ಚೆಲುವ ಈತನೇ ಎಂದು ದೃಢಪಡಿಸುತ್ತಾಳೆ. ಆ ಚೆಲುವ ರಾಜಕುಮಾರ ಬೇರೆ ಯಾರೂ ಅಲ್ಲ, ಶ್ರೀಕೃಷ್ಣನ ಮೊಮ್ಮಗ ಅನಿರುದ್ಧ. ಅಂದರೆ ಕೃಷ್ಣನ ಮಗ ಪ್ರದ್ಯುಮ್ನನ ಪುತ್ರ ಈ ಅನಿರುದ್ಧ. ಇದಾದ ಬಳಿಕ ತಾನು ಪ್ರೀತಿಸುತ್ತಿರುವ ಚೆಲುವನನ್ನು ಕರೆತರುವಂತೆ ಚಿತ್ರಲೇಖೆಗೆ ಕೇಳಿಕೊಳ್ಳುತ್ತಾಳೆ. ಆಗ ಮಾಯಾವಿದ್ಯೆಯನ್ನು ಬಲ್ಲ ಚಿತ್ರಲೇಖೆಯು ದ್ವಾರಕವನ್ನು ತಲುಪಿ ನಿದ್ರಿಸುತ್ತಿದ್ದ ಅನಿರುದ್ಧನ ಪ್ರಜ್ಞೆ ತಪ್ಪಿಸಿ ಬಾಣಾಸುರನ ಅರಮನೆಗೆ ಕರೆತಂದಳು. ಎಚ್ಚರಗೊಂಡ ಅನಿರುದ್ಧನು ಬದಲಾದ ಜಾಗವನ್ನು ಕಂಡು ಅವಾಕ್ಕಾದನು. ನಂತರ ಪಕ್ಕದಲ್ಲಿದ್ದ ಉಷಾಳನ್ನು ಕಂಡು, ನೀನ್ಯಾರು, ನಾನು ಏಕೆ ಇಲ್ಲಿಗೆ ಬಂದೆ ಎಂದು ಪ್ರಶ್ನಿಸಿದನು. ಆಗ ಉಷೆ ಎಲ್ಲವನ್ನು ವಿವರಿಸಿ ತನ್ನ ಮನದಲ್ಲಿ ಅವನ ಮೇಲೆ ಮೂಡಿರುವ ಪ್ರೀತಿಯ ಬಗ್ಗೆ ತಿಳಿಸುತ್ತಾಳೆ. ಈಕೆಯ ಚೆಲುವಿಗೆ ಮನಸೋತ ಅನಿರುದ್ಧನು ಈಕೆಯನ್ನು ಪ್ರೀತಿಸಲು ಆರಂಭಿಸಿದ. ಅನಿರುದ್ಧ ಬಾಣಾಸುರನ ಅರಮನೆಯಲ್ಲಿಯೇ ಇದ್ದರೂ ಅದು ಆತನಿಗೆ ತಿಳಿದಿರಲಿಲ್ಲ.
ಕೆಲವು ದಿನಗಳ ಬಳಿಕ ಬಾಣಾಸುರ ಅನಿರುದ್ಧನನ್ನು ಕಂಡುಹಿಡಿದು ಅವನನ್ನು ಸೆರೆಗಟ್ಟಿದನು. ಅನಿರುದ್ಧನ ಬಗ್ಗೆ ತಿಳಿದ ಬಾಣಾಸುರ ಈತನನ್ನು ಸೆರೆಯಲ್ಲಿಟ್ಟಿರುವ ಬಗ್ಗೆ ಶ್ರೀಕೃಷ್ಣನಿಗೆ ಸಂದೇಶ ಕಳುಹಿಸಿದ. ಈ ಸುದ್ದಿ ತಿಳಿಯುತ್ತಿದ್ದಂತೆಯೇ ಕೃಷ್ಣ, ಬಲರಾಮ ಮತ್ತು ಪ್ರದ್ಯುಮ್ನರು ಸೈನ್ಯದೊಂದಿಗೆ ಬಾಣಾಸುರನ ರಾಜ್ಯಕ್ಕೆ ಆಕ್ರಮಣ ಮಾಡಿದರು. ಈ ಘನಘೋರ ಯುದ್ಧದಲ್ಲಿ ಬಾಣಾಸುರನ ಸೈನ್ಯ ನಾಶವಾಗತೊಡಗಿತು. ಶ್ರೀಕೃಷ್ಣನೆದುರು ಬಾಣಾಸುರನು ಶಕ್ತಿಹೀನನಾದ. ಆಗ ಬಾಣಾಸುರನಿಗೆ ಶಿವ ನೀಡಿದ್ದ ಇನ್ನೊಂದು ವರದ ನೆನಪಾಗುತ್ತದೆ. ಅದು ತಾನು ಸಂಕಷ್ಟದಲ್ಲಿ ಇದ್ದಾಗ ಬಂದು ನನ್ನನ್ನು ರಕ್ಷಿಸಬೇಕು ಎಂಬ ವರ. ಅವನು ತಕ್ಷಣವೇ ಶಿವನನ್ನು ಪ್ರಾರ್ಥಿಸುತ್ತಾನೆ. ಬಾಣಾಸುರನ ಪ್ರಾರ್ಥನೆಗೆ ಕೊಟ್ಟ ಮಾತಿನಂತೆ ಶಿವನು ಪ್ರತ್ಯಕ್ಷನಾಗಿ ಬಾಣಾಸುರನ ರಕ್ಷಣೆಗೆ ಮುಂದಾಗುತ್ತಾನೆ. ಆಗ ಶಿವ ಮತ್ತು ಕೃಷ್ಣರು ಯುದ್ಧದಲ್ಲಿ ಎದುರಾಳಿಗಳಾಗುತ್ತಾರೆ. ಈ ಯುದ್ಧವು ರಣಭೀಕರವಾಗಿತ್ತು. ದೇವತೆಗಳೆಲ್ಲರೂ ಮುಂದೆ ನಡೆಯಬಹುದಾದ ವಿನಾಶವನ್ನು ನೆನೆದು ಭಯ ಬೀಳುತ್ತಾರೆ. ಈ ಯುದ್ಧದಲ್ಲಿ ಶಿವದೇವರು ಮತ್ತು ಶ್ರೀಕೃಷ್ಣ ದೇವರು ಇಬ್ಬರೂ ಸಮಬಲದಿಂದ ಹೋರಾಡುತ್ತಾರೆ. ಬಾಣಾಸುರನಿಗೆ ಶಿವದೇವರ ಬಲವಿರುವ ತನಕ ಆತನನ್ನು ಮಣಿಸಲಾಗದು ಎಂಬುದು ಶ್ರೀಕೃಷ್ಣನಿಗೆ ತಿಳಿದಿತ್ತು. ಅದಕ್ಕಾಗಿ ಶ್ರೀಕೃಷ್ಣನು ಶಿವನು ತಾತ್ಕಾಲಿಕವಾಗಿ ನಿದ್ರಿಸುವಂತೆ ಬಾಣವೊಂದನ್ನು ಪ್ರಯೋಗಿಸುತ್ತಾನೆ. ಆ ಬಾಣವು ಶಿವನನ್ನು ನಿದ್ರಿಸುವಂತೆ ಮಾಡುತ್ತದೆ. ಶಿವ ನಿದ್ರಿಸುತ್ತಿದ್ದಂತೆಯೇ ಬಾಣಾಸುರನ ಮೇಲೆ ಪ್ರಹಾರವನ್ನು ಮುಂದುವರಿಸುತ್ತಾನೆ. ಶ್ರೀಕೃಷ್ಣನು ಬಾಣಾಸುರನ ಎಲ್ಲ ತೋಳುಗಳನ್ನು ಕತ್ತರಿಸುತ್ತಾನೆ. ಕೊನೆಗೆ ತನ್ನ ಸುದರ್ಶನ ಚಕ್ರದಿಂದ ಆತನ ಶಿರವನ್ನು ಕತ್ತರಿಸಲು ಮುಂದಾದಾಗ ನಿದ್ರೆಯಿಂದ ಎಚ್ಚರಗೊಂಡ ಶಿವನು ಕೃಷ್ಣನನ್ನು ತಡೆದು ಬಾಣಾಸುರನ ರಕ್ಷಣೆಗೆ ಮುಂದಾಗುತ್ತಾನೆ. ಪುನಃ ಯುದ್ಧ ನಡೆದರೆ ಮುಂದಾಗುವ ಪರಿಣಾಮ ನೆನೆದ ದೇವತೆಗಳು ಭೀತಿಗೊಳ್ಳುತ್ತಾರೆ. ದೇವತೆಗಳೆಲ್ಲ ಯುದ್ಧ ನಿಲ್ಲಿಸುವಂತೆ ಮನವಿ ಮಾಡುತ್ತಾರೆ. ಈ ದೃಶ್ಯವನ್ನೆಲ್ಲ ಕಂಡು ಬಾಣಾಸುರನಿಗೆ ತನ್ನ ತಪ್ಪಿನ ಅರಿವಾಗುತ್ತದೆ. ತನ್ನ ಅಹಂಕಾರದಿಂದಾದ ದುರಂತಕ್ಕೆ ನಾಚಿಕೆ ಪಟ್ಟುಕೊಂಡು ಶ್ರೀಕೃಷ್ಣ ಮತ್ತು ಶಿವದೇವರಲ್ಲಿ ಕ್ಷಮೆಯಾಚಿಸುತ್ತಾನೆ. ಇನ್ನು ಮುಂದೆ ತಾನು ಸನ್ಮಾರ್ಗದಲ್ಲಿ ನಡೆಯುವಂತೆ ವಾಗ್ದಾನವನ್ನು ನೀಡುತ್ತಾನೆ. ನಂತರ ಬಾಣಾಸುರ ಉಷಾ ಮತ್ತು ಅನಿರುದ್ಧನ ವಿವಾಹ ಮಾಡಿ ಇಬ್ಬರನ್ನು ಗೌರವಯುತವಾಗಿ ಕೃಷ್ಣ ಮತ್ತು ಬಲರಾಮರೊಂದಿಗೆ ಕಳುಹಿಸಿಕೊಡುತ್ತಾನೆ. ಈ ಮೂಲಕ ಬಾಣಾಸುರ ಒಳ್ಳೆಯ ದಾರಿಯಲ್ಲಿ ಸಾಗಲು ಆರಂಭಿಸಿದ. ಈ ಕಥೆಯ ಸಾರಾಂಶವೆಂದರೆ, ಅಹಂಕಾರದಿಂದಾಗುವ ಪರಿಣಾಮವು ತುಂಬ ಘೋರವಾಗಿರುತ್ತದೆ ಮತ್ತು ಅದು ನಮ್ಮನ್ನು ಪತನದತ್ತ ಒಯ್ಯುತ್ತದೆ. ದೇವರ ಅನುಗ್ರಹವನ್ನು ದುರುಪಯೋಗ ಮಾಡಬಾರದು. ಯುದ್ಧದಲ್ಲಿ ಗೆಲುವಿಗಿಂತ ಧರ್ಮ ಮುಖ್ಯ. ಕೃಷ್ಣನು ಯುದ್ಧವನ್ನು ಗೆದ್ದರೂ ಬಾಣಾಸುರನನ್ನು ಕೊಲ್ಲದೆ ಶಿವನ ಗೌರವವನ್ನು ಕಾಪಾಡಿದ. ಇದು ಧರ್ಮ ಮತ್ತು ಸಂಯಮದ ಮಹತ್ವವನ್ನು ತೋರಿಸುತ್ತದೆ.